Namaste Karnataka ಸಮಸ್ತ ವೀಕ್ಷಕರಿಗೆ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, ಅಭಿಮಾನ ಅನ್ನುವಂಥದ್ದು ಎದೆಲಿರ್ಬೇಕು ಮತ್ತು ತಲೆಲಿರ್ಬೇಕು. ಆದ್ರೆ ಅಭಿಮಾನದ ಹೆಸರಲ್ಲಿ ನಾವು ಇನ್ಯಾರನ್ನು ಅವಮಾನ ಮಾಡೋದು, ಇನ್ಯಾರನ್ನು ನೋಯಿಸೋದು, ಇನ್ಯಾರಿಗೋ ಇಂಕ್ ಹಾಕೋದು, ಚಪ್ಪಲಿ ಎಸೆಯೋದು, ಛೇ ಛೇ ಕೇಳೋದಕ್ಕೆ ನೋಡೋದಕ್ಕೇನೆ ಅಸಹ್ಯ ಅನ್ಸುತ್ತೆ. ಇವರನ್ನ ಯಾವತ್ತಾದ್ರೂ ನಾವು ಅಭಿಮಾನಿಗಳು ಅಂತ ಕರೆಯೋದಕ್ಕೆ ಸಾಧ್ಯನಾ? ಒಪ್ಕೊಳ್ಳೋದಕ್ಕೆ ಸಾಧ್ಯನಾ? ಇತ್ತೀಚಿನ ಕಳೆದ ಕೆಲವು ದಿನಗಳ ನಡೆದಿರುವಂತಹ ಘಟನೆಗಳನ್ನ ನೋಡಿ ಅಭಿಮಾನಿಗಳ ಹೆಸರಲ್ಲಿ, ಅಭಿಮಾನದ ಗುಂಪುಗಳ ಹೆಸರಲ್ಲಿ ಚಪ್ಪಲಿ ಎಸೆಯೋದು, ಒಬ್ಬರನ್ನೊಬ್ಬರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅತ್ಯಂತ ಕೆಟ್ಟದಾಗಿ ಬಿಂಬಿಸೋದು, ಏನೇನ್ ಮಾಡೋದಕ್ಕೆ ಸಾಧ್ಯನೋ ಅಷ್ಟನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಇದನ್ನ ಪುಂಡಾಟಿಕೆ ಅನ್ಬೇಕು, ಅಭಿಮಾನ ಅನ್ಬೇಕು, ನೀವೇ ಹೇಳ್ಬೇಕು. ಕಳೆದ ವರ್ಷ ನಿಮ್ಗೆ ನೆನಪಿರ್ಬೋದು, ಡಿಸೆಂಬರ್ ನಲ್ಲಿ ವಿಜಯನಗರ, ಬಳ್ಳಾರಿ, ಹೊಸಪೇಟೆ ಭಾಗದಲ್ಲಿ ಕ್ರಾಂತಿ ಸಿನಿಮಾ, ಡಿ ಬಾಸ್ ಅಭಿನಯದ ಕ್ರಾಂತಿ ಸಿನಿಮಾದ ಪ್ರಚಾರ ಕಾರ್ಯ ಬಹಳ ಜೋರಾಗಿತ್ತು. ಈ ಸಂದರ್ಭದಲ್ಲಿ ಅವರ ಮೇಲೆ ಕೆಲವು ಕಿಡಿಗೇಡಿಗಳ ಗುಂಪು, ಅದನ್ನ ನಂತರ ನಾವು ಅವರ ಅಭಿಮಾನಿಗಳು ಇವರ ಅಭಿಮಾನಿಗಳು ಅಂತ ದೊಡ್ಡವರ ಹೆಸರಿಗೆ ಮಸಿ ಬಳಿಯುವಂತ ಪ್ರಯತ್ನವನ್ನ ಮಾಡಿದ್ರು. ಅವರು ದರ್ಶನ್ ಅವರ ಮೇಲೆ ಚಪ್ಪಲಿಯನ್ನು ಎಸೆಯುವಂತ ನೀಚ ಕೃತ್ಯವನ್ನ ಮಾಡಿದ್ರು. ಬಹುಶಃ ಅದನ್ನ ಯಾವ ಅಭಿಮಾನಿಗಳ ಬಳಗ ಕೂಡ ಯಾವ ಎಷ್ಟೇ ವಿರೋಧ ಇದ್ರೂ ಕೂಡ ಅದನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ, ಅಂತವರನ್ನ ಅಭಿಮಾನಿಗಳು ಅಂತ ಕರೆಯೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಚಿತ್ರರಂಗದ ಪರಂಪರೆಯಲ್ಲಿ, ಅಂದ್ರೆ ನಾನು ಕೇವಲ ಕನ್ನಡ ಅಥವಾ ದಕ್ಷಿಣ ಭಾರತದ ಸಿನಿಮಾ ಅಂತ ಹೇಳ್ತಿಲ್ಲ, ಅಭಿಮಾನಿಗಳನ್ನ ಬಹಳ ಪೂಜನೀಯ ಭಾವದಿಂದ ನೋಡ್ತಾರೆ. ಅದ್ರಲ್ಲೂ ಕೂಡ ನಮ್ಮ ಅಣ್ಣವರ ಬಗ್ಗೆ ಕೇಳ್ಬೇಕಾ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಬಗ್ಗೆ ಕೇಳ್ಬೇಕಾ, ಅಪ್ಪು ಬಗ್ಗೆ ಕೇಳ್ಬೇಕಾ, ಖಂಡಿತವಾಗಿ ಇವರೆಲ್ಲರೂ ಕೂಡ ಅಭಿಮಾನಿಗಳೇ ತಮ್ಮ ದೇವರು ಅಂತೇಳಿ ಹಾಡಿದವರು, ಹೊಗಳಿದವರು ಮತ್ತು ಅವರಲ್ಲಿ ಪ್ರೀತಿಯಿಂದ ದೇವರನ್ನೇ ಕಾಣ್ತಾ ಇದ್ರು. ಯಾಕೆಂದ್ರೆ ಅವರೆಲ್ಲರೂ ಕೂಡ ನಮ್ಮ ಅನ್ನದಾತರು, ಅವರಿಂದಲೇ ಎಲ್ಲ, ಅವರಿದ್ರೇನೆ ಎಲ್ಲ ಅಂತೇಳಿ ಪ್ರೀತಿಯಿಂದ ಕಾಣ್ತಾ ಇದ್ರು. ಹಾಗೆ ಈಗಿರುವಂತಹ ಸಾಕಷ್ಟು ಮಂದಿ ಸ್ಟಾರ್ ನಟರು ಕೂಡ ಅದೇ ಭಾವದಿಂದ ಇದ್ದಾರೆ. ಡಿ ಬಾಸ್ ಇರ್ಬೋದು, ಶಿವಣ್ಣ ಇರ್ಬೋದು, ಕಿಚ್ಚ ಸುದೀಪ್ ಇರ್ಬೋದು, ಪ್ರತಿಯೊಬ್ರು ಕೂಡ. ಹಾಗೆ ತಮಿಳಿನಲ್ಲಿ ಕೂಡ ತಲೈವ, ಅಮಿತಾಬ್ ಬಚ್ಚನ್ ಎಲ್ಲರೂ ಕೂಡ ಅಭಿಮಾನಿಗಳನ್ನ ದೇವರಾಗಿ ಕಾಣ್ತಾರೆ. ಆದ್ರೆ ಕೆಲವು ಮಂದಿ ಮಾತ್ರ ಈ ಕಿಡಿಗೇಡಿಗಳು ಎಂಥ ಪರಿಸ್ಥಿತಿ ಇದ್ರು ಕೂಡ ತಮ್ಮ ನೀಚ ಬುದ್ಧಿಯನ್ನ ಬಿಡೋದಿಲ್ಲ, ಮರೆಯೋದಿಲ್ಲ. ಅಂಥದೇ ಪರಿಸ್ಥಿತಿ ಈಗ ನಿನ್ನೆ ಕೂಡ ಚೆನ್ನೈನಲ್ಲಿ ನಡೆದಿರುವಂತದ್ದು. ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ತಮಿಳಿನ ಖ್ಯಾತ ನಟ vijaykanth, ಕ್ಯಾಪ್ಟನ್ vijaykanth ಅಂತೇಳಿ ಅವರು ಫೇಮಸ್ ಆದವರು, ಜೊತೆಗೆ ರಾಜಕಾರಣಿ ಕೂಡ. ಅವರು ಕಳೆದ 2-3 ದಿನ ಹಿಂದೆ ತೀವ್ರ ಅನಾರೋಗ್ಯಕ್ಕೊಳಗಾಗಿ ನಿಧನರಾಗಿದ್ರು. ಇವರ ಅಂತಿಮ ದರ್ಶನಕ್ಕೋಸ್ಕರ ಸಾಕಷ್ಟು ಮಂದಿ ಅಭಿಮಾನಿಗಳು ಬಂದಿದ್ರು. ಬಹುಶಃ ತಮಿಳುನಾಡಿನ ನಾನಾ ಭಾಗದಿಂದ ಬಂದಿದ್ರು. ಯಾಕೆಂದ್ರೆ vijaykanth ಅವರು ಕೇವಲ ಸಿನಿಮಾ ರಂಗದಿಂದ ಮಾತ್ರ ಜನಪ್ರಿಯರಲ್ಲ, ರಾಜಕಾರಣದಲ್ಲಿ ಕೂಡ. ಯಾಕೆಂದ್ರೆ ಅದೀಗ ತಮ್ಮದೇ ಸ್ವಂತ ಪಕ್ಷವನ್ನು ಸ್ಥಾಪಿಸಿದ್ರು, ವಿರೋಧ ಪಕ್ಷದ ನಾಯಕರಾಗಿದ್ರು. ಹಂತ ಹಂತವಾಗಿ ಬೆಳೆಯುವ ಹಾದಿಯಲ್ಲಿದ್ದಂತಹ ಅವರಿಗೆ ದೊಡ್ಡ ಮಟ್ಟದ ಸ್ಥಾನಮಾನ ಸಿಕ್ಕಿತ್ತು, ಅಭಿಮಾನಿಗಳ ಹೃದಯದಲ್ಲಿ ಕೂಡ ಸ್ಥಾನ ಸಿಕ್ಕಿತ್ತು. ಹೀಗಾಗಿ ಸಹಜವಾಗಿ ಅತ್ಯಂತ ಅಪಾರವಾದ ಫಾಲೋವರ್ಸ್ ಅನ್ನ, ಬೆಂಬಲಿಗರನ್ನ, ಅಭಿಮಾನಿಗಳನ್ನ ಸಂಪಾದಿಸಿದ್ರು. ಆದ್ರೆ ಅವರ ನಿಧನದ ನಂತರ ಸಾಕಷ್ಟು ಮಂದಿ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ರು. ಜೊತೆಗೆ ಅಂತಿಮ ದರ್ಶನಕ್ಕೆ ಬಂದಿದ್ರು, ಗಣ್ಯರು ಕೂಡ ಆಗಮಿಸಿದ್ರು.
ರಾಜಕಾರಣದ ನಾಯಕರು ನಿರ್ಮಲಾ ಸೀತಾರಾಮನ್ ಸೇರಿದ ಹಾಗೆ ತಮಿಳಿನ ಖ್ಯಾತ ನಟರು ರಜನಿಕಾಂತ್ ಇರ್ಬೋದು, ಕಮಲ್ ಹಾಸನ್ ಇರ್ಬೋದು, ಪ್ರತಿಯೊಬ್ರು ಕೂಡ ಬಂದಿದ್ರು. ಹಾಗೆ Thalapathy Vijay ಕೂಡ vijaykanth ಅವರಿಗೆ ಅಂತಿಮ ನಮನ ಸಲ್ಲಿಸೋದಕ್ಕೆ ಬಂದಿದ್ರು. ಆದ್ರೆ ಈ ಸಂದರ್ಭದಲ್ಲಿ ಖ್ಯಾತ ನಟ Thalapathy Vijay ಅವರ ಮೇಲೆ ಕಿಡಿಗೇಡಿಗಳು ಚಪ್ಪಲಿಯನ್ನ ಎಸೆದಿದ್ದಾರೆ. ಎಸ್ ಸ್ನೇಹಿತರೆ, ಬಹುಶಃ ಇದನ್ನ ಈ ಭಾಷೆ, ಭಾಗ, ರಾಜ್ಯ ಎಲ್ಲವೂ ನಾವು ಹೊರತಾಗಿ ನಾವು ಯೋಚನೆ ಮಾಡೋದಾದ್ರೆ ಅಭಿಮಾನಿಗಳ ಹೆಸರಲ್ಲಿ ಎಷ್ಟು ಕಿಡಿಗೇಡಿತನ, ನೀಚತನವನ್ನ ಮಾಡ್ತಾರಲ್ವಾ. ಚೆನ್ನೈನ ಈ vijaykanth ಅವರ ಮನೆ ಮುಂಭಾಗದಲ್ಲಿ ಅವರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಸಾವಿರಾರು ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನನ್ನ ಕೊನೆಯ ಬಾರಿಗೆ ಕಣ್ತುಂಬಿಕೋದಕ್ಕೆ ಬಂದಿದ್ರು. ಈ ಸಂದರ್ಭದಲ್ಲಿ ಕಿಕ್ಕಿರಿದು ತುಂಬಿದ ಅಭಿಮಾನಿಗಳ ನಡುವೆ Thalapathy Vijay ಅವರು ಕೂಡ ಬಂದಿದ್ರು. ಆದ್ರೆ ಅವರ ಮೇಲೆ ಚಪ್ಪಲಿಯನ್ನ ಎಸೆಯಲಾಗಿದೆ. ಈ ನಟನ ಮೇಲೆ ಎಸೆದಿರುವಂತಹ, ಚಪ್ಪಲಿ ಎಸೆದಿರುವಂತಹ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗಿದೆ. ಟ್ವಿಟ್ಟರ್ ನಲ್ಲಿ ಎಲ್ಲಾ ಕಡೆ ಕೂಡ ಇದು ಸ್ಪ್ರೆಡ್ ಆಗ್ತಿದೆ. ಎಲ್ಲರೂ ಕೂಡ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಒಂದು ಅಲ್ಲಿ ಆಡಳಿತ ವ್ಯವಸ್ಥೆ ಫೇಲ್ ಅಂತೇಳಿ ಹೇಳ್ತಾರೆ, ಅಲ್ಲಿ ವ್ಯವಸ್ಥೆಯನ್ನ ಸರಿಯಾಗಿ ಮಾಡ್ಲಿಲ್ಲ ಅಥವಾ ಅಭಿಮಾನಿಗಳನ್ನ ನಿಯಂತ್ರಿಸ್ಲಿಲ್ಲ ಅಂತೇಳಿ. ಅಭಿಮಾನಿಗಳನ್ನ ನಿಯಂತ್ರಿಸ್ಬೋದು, ಸರಿಯಾದ ವ್ಯವಸ್ಥೆ ಮಾಡ್ಬೋದು, ಆದ್ರೆ ಮನಸ್ಥಿತಿಯನ್ನ ನಿಯಂತ್ರಿಸೋದಕ್ಕೆ ಏನ್ ಮಾಡ್ಬೇಕಲ್ವಾ? ಯಾಕೆಂದ್ರೆ ಚಪ್ಪಲಿ ಎಸೆಯುವಂತ ನೀಚ ಕೃತ್ಯ ಇರುವವರನ್ನ ನೀವು ಜೈಲೊಳಗಿಟ್ರು ಕೂಡ ಅವರು ಅದನ್ನ, ಅಥವಾ ಬೇರೆ ಎಲ್ಲೇ ಇಟ್ರು ಕೂಡ, ಸ್ವರ್ಗಕ್ಕೆ ಕರ್ಕೊಂಡೋದ್ರು ಕೂಡ ಅವರ ಮನಸ್ಥಿತಿ ಬದಲಾಗೋದಿಲ್ಲ. ಆದ್ರೆ ತಮಿಳ್ನಾಡಿನಲ್ಲಿ ಅಂತಲ್ಲ, ನಾನು ಈಗಾಗಲೇ ಹೇಳಿದಾಗೆ ಫ್ಯಾನ್ಸ್ ವಾರ್ ಇವತ್ತು ನಿನ್ನೆದಲ್ಲ, ಅದು ದಶಕ ದಶಕಗಳಿಂದ ಕೂಡ ಬಂದಿದೆ. ಆದ್ರೆ ಚಪ್ಪಲಿ ಎಸೆಯುವಂತ ಈ ವಿಕೃತ ಮನಸ್ಸಿಗೆ ನಾವು ಬಹುಶಃ ಕ್ಷಮಿಸೋದಕ್ಕೆ ಕೂಡ ಸಾಧ್ಯ ಇಲ್ಲ. ಇದೀಗ Thalapathy Vijay ಅವರ ಮೇಲೆ ಆದಂತ ಈ ಇನ್ಸಿಡೆಂಟ್ ಯಾವಾಗ ಡಿ ಬಾಸ್ ಅವರ ಮೇಲೆ ಆದಂತ ಇನ್ಸಿಡೆಂಟ್ ಅನ್ನ ನೆನಪಿಸಿತ್ತು, ಅದು ಕೂಡ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಅತ್ಯಂತ ಕರಾಳ ದಿನ. ಈಗ ತಮಿಳುನಾಡಿನಲ್ಲಿ ಕೂಡ ಈ ರೀತಿಯ ಕೀಳು ಫ್ಯಾನ್ಸ್ ವಾರ್ ನಡೀತಾ ಇರುವಂತದನ್ನ ಬಹುಶಃ ಯಾರು ಕೂಡ ಕ್ಷಮಿಸೋದಕ್ಕೆ ಸಾಧ್ಯವಿಲ್ಲ. ಖಂಡಿತ ಸ್ನೇಹಿತರೆ, ನಮ್ಮ ಈ ವಾಹಿನಿಯ ಮೂಲಕ, Namaste Karnataka ದ ವಾಹಿನಿಯ ಮೂಲಕ ಎಲ್ಲ ಅಭಿಮಾನಿಗಳಿಗೆ ಒಂದು ರಿಕ್ವೆಸ್ಟ್ ಏನಂದ್ರೆ, ಅಭಿಮಾನ ನಮ್ಮ ಮನಸ್ಸಲ್ಲಿರ್ಲಿ, ನಮ್ಮ ಆಚರಣೆಯಲ್ಲಿ, ಬೇಕಾದ್ರೆ ನೀವು ಸೆಲೆಬ್ರೇಟ್ ಮಾಡೋದ್ರಲ್ಲಿ ಅಥವಾ ಅವರ ಚಿತ್ರಗಳನ್ನ ಬೆಂಬಲಿಸೋದ್ರಲ್ಲಿ, ಅವರ ವೈಯಕ್ತಿಕ ಜೀವನವನ್ನು ಸಪೋರ್ಟ್ ಮಾಡೋದ್ರಲ್ಲಿ ಎಲ್ಲವನ್ನ ಒಪ್ಕೊಳ್ಳೋಣ. ಆದ್ರೆ ಯಾರ್ದೋ ಫಾಲೋವರ್ಸ್ ಹೆಸರಲ್ಲಿ, ಯಾರ್ದೋ ಫಾಲೋವರ್ಸ್ ಮುಖವಾಡದ ಹೆಸರಲ್ಲಿ ಮತ್ತೊಬ್ಬ ನಟನನ್ನ ಅಥವಾ ಮತ್ತೊಬ್ಬ ವ್ಯಕ್ತಿಯನ್ನ ನಿಂದಿಸೋದು, ನೋಯಿಸೋದು ಎಷ್ಟರ ಮಟ್ಟಿಗೆ ಸರಿ? ಇದು ನೀವು ಆರಾಧಿಸುವಂತಹ ಹೀರೋಗೆ ಅಥವಾ ನೀವು ಆರಾಧಿಸುವಂತಹ ಐಡಲ್ಗೆ, ಐಕಾನಿಕ್ಗೆ ಶೋಭೆ ತರುವಂತದ್ದ? ಯಾಕಂದ್ರೆ ನೀವು ಎಸೆದ ತಕ್ಷಣ ಚಪ್ಪಲಿ ಎಸೆಯೋದು ಅಥವಾ ಅವರ ಮರ್ಯಾದೆ ಕಳೆದ ತಕ್ಷಣ ಅವರು ಇಂಥವರ ಅಭಿಮಾನಿಗಳು ಅಂತಾನೆ ಹೇಳೋದು. ಹಾಗಾಗಿ ನೀವು ಪರೋಕ್ಷವಾಗಿ ನೀವು ನೆಚ್ಚಿಕೊಂಡಂತ ಸೂಪರ್ ಸ್ಟಾರ್ಗೆ, ನೀವು ನೆಚ್ಕೊಂಡಂತಹ ಯಾರು ನೀವು ಪೂಜಿಸ್ತಿರ್ತೀರೋ ಅವರಿಗೆ ನೀವು ಅವಮಾನ ಮಾಡಿದ ಹಾಗೆ. ದಯವಿಟ್ಟು ಇದನ್ನ ನಾವು ಇಲ್ಲಿಗೆ ನಿಲ್ಸೋಣ. ಎಲ್ಲಾ ಅಭಿಮಾನಿಗಳು ಕೂಡ ಒಂದೇ, ಎಲ್ಲರೂ ಕೂಡ ಹೋರಾಡೋದು ಮತ್ತು ಒಪ್ಕೊಳ್ಳೋದು ಒಂದೇ ವಿಚಾರ, ಅದು ಮಾನವೀಯತೆ. ದಯಮಾಡಿ ಇದನ್ನ ಫಾಲೋ ಮಾಡೋಣ ಅಂತ ಹೇಳ್ತಾ, Namaste Karnataka ದ ವೀಕ್ಷಕರು ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡೋದಕ್ಕೆ ಬಯಸುವಂತ ವಿಡಿಯೋಗಳ ಬಗ್ಗೆ, ನಿಮ್ಮ ಆಸಕ್ತಿಗಳ ಬಗ್ಗೆ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ. ಧನ್ಯವಾದಗಳು.